ಧರ್ಮಸ್ಥಳದಲ್ಲಿ ಶವಗಳನ್ನ ಹೂತಿಟ್ಟಿರುವಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಎಸ್ ಐ ಟಿ ತಂಡವನ್ನ ಅರಣ್ಯಕ್ಕೆ ಕರೆದೊಯ್ದಿದ್ದಾರೆ ದೂರುದಾರ. ದೂರುದಾರನೊಂದಿಗೆ ಎಸ್ ಐ ಟಿ ಟೀಮ್ ಈಗಾಗಲೇ ಹೊಸ ಸ್ಥಳಕ್ಕೆ ಭೇಟಿಯನ್ನ ಕೊಟ್ಟಿದೆ. ಅರಣ್ಯ ಪ್ರದೇಶಕ್ಕೆ ತೆರಳಿರುವಂತಹ ತಂಡ ಇದು. ಸಹಜವಾಗಿ ಕುತೂಹಲ ಇದೆ, ಇವತ್ತು ಏನೆಲ್ಲ ಸಿಗಬಹುದು ಅಂತೆ. ಹಿಂದೆ ಕಳೆಬರ ಪತ್ತೆ ಆಗಿರುವಂತಹ ನೇತ್ರಾವತಿ ಸಮೀಪದ ಕಾಡು ಅದು, ಈಗ ಅಲ್ಲಿ ಕರ್ಕೊಂಡು ಹೋಗಿದ್ದಾರೆ. ಅನಾಮಿಕರಿಂದ ಇನ್ನು ಹಲವು ಸ್ಥಳದ ಮಾಹಿತಿ ಬಹಿರಂಗ ಆಗುವಂತಹ ಸಾಧ್ಯತೆ ಇರುತ್ತೆ. ಈಗ ಹನ್ನೊಂದನ್ನು ಬಿಟ್ಟಿದ್ದಾರೆ, ಹನ್ನೊಂದು, ಹನ್ನೆರಡು ಮತ್ತೆ ಹದಿಮೂರು ಸ್ಪಾಟ್ಗಳನ್ನು. ಬಟ್ ಅದನ್ನ ಬಿಟ್ಟು ಬೇರೆ ಬೇರೆ ಜಾಗಗಳನ್ನ ಈತ ಸಾಕ್ಷಿದಾರ ತೋರಿಸ್ತಾ ಇರುವಂಥದ್ದು. ಸೊ ಆತನಿಗೆ ಕನ್ಫ್ಯೂಷನ್ ಇರಬಹುದು, ಬಹುಶಃ ಒಂದು ಹತ್ತು ಹನ್ನೆರಡು ವರ್ಷ ಇರೋದ್ರಿಂದಾಗಿ ಅದೇ ಜಾಗ ಅಂತೇಳಿ ಹೇಳಕ್ಕೂ ಕೂಡ ಆಗದೇ ಇರಬಹುದು ಅವನಿಗೆ. ಸೊ ಹಂಗಾಗಿ ಈ ಜಾಗವನ್ನು ಬಿಟ್ಟು ಇನ್ನೊಂದು ಜಾಗದ ಕಡೆ ಆತ ಬೆರಳು ಮಾಡಿ ತೋರಿಸಿದಾಗ ಆ ಆತನ ಸಹಾಯಕ್ಕೆ ಅಥವಾ ಆತನ ಮನವಿಗೆ ಸಹಕರಿಸುವಂಥ ಕೆಲಸವನ್ನು ಎಸ್ ಐ ಟಿ ಮಾಡ್ತಾ ಇದೆ. ಸೊ ಈಗ ಬೇರೆ ಜಾಗಕ್ಕೆ ಕರೆದುಕೊಂಡು ಹೋಗ್ತಾ ಇರುವಂಥದ್ದು ಶುರುವಾಗತ್ತೆ, ಉತ್ಖನನ ಕಾರ್ಯ ಶುರುವಾಗತ್ತೆ. ಸಹಜವಾಗಿ ಕುತೂಹಲ ಇರುವಂಥದ್ದು ಏನು ಸಿಗತ್ತೆ ಅಂಥೇಳಿ. ಈಗಾಗಲೇ ಕಳೆದ ಒಂದು ಸ್ಪಾಟ್ಗಳಲ್ಲಿ ಏನೆಲ್ಲ ಆಗಿದೆಯಲ್ಲ, ಇದುವರೆಗೂ ಕೂಡ ಎಸ್ ಐ ಟಿ ಕಡೆಯಿಂದಂತೂ ಸ್ಪಷ್ಟವಾಗಿ ಮಾಹಿತಿ ಸಿಕ್ಕಿಲ್ಲ, ಬೇರೆ ಬೇರೆ ಮೂಲಗಳಿಂದ ಬಂದಿರುವಂಥ ಮಾಹಿತಿ. ಧರ್ಮಸ್ಥಳದ ಗ್ರಾಮ ಪಂಚಾಯಿತಿಗೆ ಈಗ ಎಸ್ ಐ ಟಿ ತಂಡ ಭೇಟಿ ಕೊಟ್ಟಿದೆ. ಗ್ರಾಮ ಪಂಚಾಯಿತಿಯಿಂದ ದಾಖಲೆಯನ್ನ ಎಸ್ ಐ ಟಿ ಟೀಮ್ ಪಡೆಯುತ್ತೆ. ಎಸ್ ಐ ಟಿಯ ಒಂದು ತಂಡದಿಂದ ಹಲವಾರು ದಾಖಲೆಗಳ ಸಂಗ್ರಹ ಆಗ್ತಾ ಇದೆ. ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೆ ಕರ್ತವ್ಯ ಮಾಡಿರುವಂತಹ ಪಿ ಡಿ ಒಗಳ ಮಾಹಿತಿ ಸಂಗ್ರಹ ಮಾಡಲಿದ್ದಾರೆ. ಇನ್ನು ಇತರೆ ಅಧಿಕಾರಿಗಳು ವಿ ಎಗಳ ಬಗೆಗಿನ ದಾಖಲೆಯನ್ನು ಪಡೆದಿದ್ದಾರೆ. ಎಸ್ ಐ ಟಿ ಟೀಮ್ ಗ್ರಾಮ ಪಂಚಾಯಿತಿಗೆ ಆಗಮಿಸಿ ದಾಖಲೆಗಳನ್ನ ವಶಕ್ಕೆ ಪಡೆದುಕೊಂಡಿದೆ. ಅಂದ್ರೆ ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೆ, ಅಂದ್ರೆ ಈತ ಅಂದ್ರೆ ದೂರುದಾರ ಸಾಕ್ಷಿದಾರ ಹೇಳ್ತಾ ಇರುವಂಥದ್ದು ಸುಮಾರು ಹತ್ತನ್ನೆರಡು ವರ್ಷಗಳ ಕಾಲ, ಅಂದ್ರೆ ಹದಿನಾಲ್ಕು ಅಂದ್ರೆ ಎರಡು ಸಾವಿರದ ಹದಿನಾಲ್ಕರವರೆಗೂ ಅಲ್ಲೇ ಕೆಲಸ ಮಾಡ್ತಾ ಇರುವಂಥ ಹಿನ್ನೆಲೆಯಲ್ಲಿ ನೂರಾರು ಹೆಣಗಳನ್ನು ಹೂತು ಹಾಕಿದ್ದೇನೆ ಅನ್ನುವಂಥ ಸ್ಟೇಟ್ಮೆಂಟ್ ಹಾಕಿ ಆ ಒಂದು. ಸೊ ಹಂಗಾಗಿ ಆ ಆಧಾರದ ಮೇಲೆ ಎರಡು ಸಾವಿರದ ಹದಿನಾಲ್ಕರವರೆಗೂ ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಎರಡು ಸಾವಿರದ ಹದಿನಾಲ್ಕರವರೆಗಿನ ಇರುವಂಥ ದಾಖಲೆಗಳನ್ನ ವಶಕ್ಕೆ ಪಡೆಯುವಂಥ ಕೆಲಸ ಆಗ್ತಾ ಇದೆ. ಅಂದ್ರೆ ಅಲ್ಲಿ ಸಾವುಗಳ ದಾಖಲಾತಿಯನ್ನಿರುತ್ತಲ್ಲ, ಸಹಜನ ಅಸಹಜ ಸಾವುಗಳ ಅಥವಾ ಈಗ ಸಿಗ್ತಾ ಇರುವಂಥ ಕಳೆಬರಗಳು ಅಥವಾ ಅಸ್ಥಿ ಪಂಜರಗಳು ಅದೆಲ್ಲದಕ್ಕೂ ಮ್ಯಾಚ್ ಆಗ್ತಾ ಇದೆಯಾ?
ಈಗ ಎಸ್ ಐ ಟಿ ಈಗ ಎಫ್ ಎಸ್ ಎಲ್ ವರದಿಗೆ ಹೋಗ್ತಾ ಇದೆ, ಏನೇನು ಸಿಕ್ಕಿದೆ ಅದೆಲ್ಲವನ್ನು ಕೂಡ ಅದನ್ನ ಪಚ್ಚೆತ್ತು ಅದನ್ನ ಪಚ್ಚೆತ್ತುವಂಥ ಕೆಲಸವನ್ನ ಎಸ್ ಐ ಟಿ ಟೀಮ್ ಮತ್ತು F L C F S L team ಕೂಡ ಮಾಡ್ತಾ ಇದೆ. ಸೊ ಅಲ್ಲಿ ಯಾರೆಲ್ಲ ಹೆಸರು ಮುನ್ನೆಲೆಗೆ ಬರುತ್ತಲ್ಲ, ಆ ಹೆಸರು ಒಂದು ವೇಳೆ ಇತ್ತು ಅಂತ ಹೇಳಿದ್ರೆ ಇಲ್ಲಿ ದಾಖಲೆಯನ್ನು ನೋಡ್ತಾರೆ ಪಂಚಾಯತಿ ಲೆವೆಲಲ್ಲಿ. ಅಲ್ಲಿ ಅಲ್ಲಿ ಮ್ಯಾಚ್ ಆಯಿತು ಅಂದ್ರೆ ಏನು ಸಮಸ್ಯೆ ಆಗೋದಿಲ್ಲ. ಒಂದು ವೇಳೆ ಅದಕ್ಕೂ ಇದಕ್ಕೇನೋ ವ್ಯತ್ಯಾಸ ಕಂಡು ಬಂತು ಅಂತ ಹೇಳಿದ್ರೆ ಮತ್ತೆ ತನಿಖೆ ಬೇರೆ ರೀತಿ ಆಗುತ್ತೆ. ಸೊ ಹಾಗಾಗಿ ಸಹಜವಾಗಿ ಇರುವಂಥ ಕುತೂಹಲ ನೋಡಿ, ನಿನ್ನೆ.